Shri Marikamba ದೇವಸ್ಥಾನ ಮಂಡದಮನೆಯ ಅಂಕೋಲಾ ಹಾಗೂ ಬೋರ್ಕರ ವಂಶದ ಇತಿಹಾಸವನ್ನು ತಿಳಿಸುವ ವಿಶ್ಲೇಷಣೆ.
ಗೋವಾದ ಇತಿಹಾಸ ಪ್ರಾಚೀನವಾದ್ದು. ಹಲವು ಪುರಾಣಗಳಲ್ಲೂ ಶಾಸನಗಳಲ್ಲೂ ಗೋವಾದ ಉಲ್ಲೇಖಗಳಿವೆ. ಪರಶುರಾಮ ಮಿಥಿಲೆಯಿಂದ ಬ್ರಾಹ್ಮಣ ಕುಟುಂಬಗಳನ್ನು ಕರೆತಂದು ಇಲ್ಲಿ ನೆಲೆಗೊಳಿಸಿದನೆಂದು ಪ್ರತೀತಿ ಇದೆ. ಇತಿಹಾಸ ಪ್ರಾಚೀನ ಗೋವಾವನ್ನು ಗೋಮಂತಕ, ಗೋಪಕಪಟ್ಟಣ, ಗೋವಾಪುರಿ ಮತ್ತು ಗೋವೆ ಎಂಬ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಇತಿಹಾಸ ಪ್ರಾಚೀನ ಗೋವಾವನ್ನು ಹಲವು ರಾಜ ಮಹಾರಾಜರು ಆಡಳಿತ ಮಾಡಿರುವುದು ಇತಿಹಾಸ ಪುಟದಲ್ಲಿ ಕಂಡುಬರುತ್ತದೆ. 2ನೇ ಶತಮಾನ ರಿಂದ 1312ರವರೆಗೆ ಮತ್ತು ಡೆಕ್ಕನ್ ಮೂಲಕ 1312ರಿಂದ 1367ರವರೆಗೆ ಕದಂಬ ರಾಜವಂಶ ಆಳ್ವಿಕೆಯಲ್ಲಿತ್ತು. ಕದಂಬ ರಾಜವಂಶರಾದ ರಾಜ ಮಯೂರ ಶರ್ಮಾ, ರಾಜ ಕಾಕುಸ್ಥವರ್ಮ ಹಾಗೂ ರಾಜ ಜಯಕೇಶಿ ಆಡಳಿತ ಮಾಡಿರುವುದು ಇತಿಹಾಸ ಪುಟದಲ್ಲಿ ಕಂಡುಬರುತ್ತದೆ. ಇವರ ನಂತರದಲ್ಲಿ ಕ್ರಿಸ್ತಶಕ 14ರಿಂದ 15ದಲ್ಲಿ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿತ್ತು. ರಾಜವಂಶರಾದ ರಾಜ ಹರಿಹರ ಮತ್ತು ಬುಕ್ಕ, ರಾಜ ಕೃಷ್ಣದೇವಾರ್ಯ, ರಾಜ ಅಚ್ಯುತರಾಯ ಆಡಳಿತ ಮಾಡಿರುವುದು ಇತಿಹಾಸ ಪುಟದಲ್ಲಿ ಕಂಡುಬರುತ್ತದೆ. ಇವರ ನಂತರದಲ್ಲಿ ಕ್ರಿಸ್ತಶಕ 15ರಲ್ಲಿ ಮೊಘಲರಾದ ಬಹುಮನಿ ಸುಲತಾನ್ ಆಳ್ವಿಕೆಯಲ್ಲಿತ್ತು. ಇವರು ಬೀದರ್ನಿಂದ ಪೂರ್ವ ಗೋವಾವನ್ನು ಆಡಳಿತ ನಡೆಸುತ್ತಿದ್ದರು. ಇದೇ ಸಮಯದಲ್ಲಿ ಪೋರ್ಚುಗೀಸರ ವ್ಯಾಪಾರಕ್ಕೆಂದು ಗೋವಾ ಪ್ರಾಂತ್ಯಕ್ಕೆ ಬಂದಿಳಿದಿದ್ದರು ಹಾಗೂ ಕ್ರಿಸ್ತಶಕ 16 ಮಹಾರಾಜ ಛತ್ರಪತಿ ಶಿವಾಜಿ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಛತ್ರಪತಿ ಶಿವಾಜಿ ಮಗನಾದ ಸಂಭಾಜಿಯ ಕಾಲಾನಂತರದಲ್ಲಿ ಗೋವಾ ಪ್ರಾಂತ್ಯ ಬಹುಮನಿ ಸುಲತಾನ್ ಹಾಗೂ ಪೋರ್ಚುಗೀಸರ ಹಿಡಿತದಲ್ಲಿ ಸೆರೆಯಾಗಿತ್ತು. ಆಗ ಬಹುಮನಿ ಸುಲತಾನನ ರಾಜ ಶುರೀಫ್ ಉಲ್ ಮಲ್ಲಿಕ್ ಗೋವಾ ಪ್ರಾಂತ್ಯಕ್ಕೆ ಗವರ್ನರ್ ಆಗಿದ್ದನು. ಇದೇ ಸಮಯದಲ್ಲಿ ಚೆನ್ನಭೈರಾದೇವಿಯ ರಾಜ್ಯ ದಕ್ಷಿಣ ಗೋವೆಯಿಂದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಭಟ್ಕಳ, ಮಲ್ಪೆ, ಹೊನ್ನಾವರ, ಮಿರ್ಜಾನ್, ಅಂಕೋಲಾ, ಬೈಂದೂರು, ಕಾರವಾರಗಳನ್ನೊಳಗೊಂಡಿತ್ತು. ಈ ಕರಾವಳಿಯ ಜೊತೆಗೆ ಘಟ್ಟದ ಮೇಲಿನ ಭಾರಂಗಿ, ಮರಬಿಡಿ, ಕರೂರು, ಹನ್ನಾರ, ಬಿದನೂರು, ಸೌಳನಾಡು, ಆವಿನಹಳ್ಳಿ ಸೀಮೆಗಳು ಚೆನ್ನಭೈರಾದೇವಿಯ ಆಡಳಿತಕ್ಕೆ ಒಳಪಟ್ಟಿದ್ದವು. ಚೆನ್ನಭೈರಾದೇವಿಯು ಸಾಳುವ ವಂಶಕ್ಕೆ ಸೇರಿದ ಒಬ್ಬ ರಾಣಿ. 16ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ ಈ ರಾಣಿಯು 54 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ದಳು. ಪ್ರಸ್ತುತ ಭಟ್ಕಳ ತಾಲೂಕಿನಲ್ಲಿರುವ ಹಾಡವಳ್ಳಿ, ಸಂಗೀತಪುರ ಮತ್ತು ಗೇರುಸೊಪ್ಪ ಪ್ರಾಂತ್ಯವನ್ನು ಆಳುತ್ತಿದ್ದ ಈಕೆಯನ್ನು ಗೇರುಸೊಪ್ಪೆಯ ರಾಣಿ ಎಂದು ವರ್ಣಿಸಲಾಗಿದೆ. ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿದ್ದ ಕಾಳುಮೆಣಸನ್ನು ಯುರೋಪಿಗೆ ರಫ್ತು ಮಾಡುತ್ತಿದ್ದ ಈಕೆಗೆ ಕರಿಮೆಣಸಿನ ಕಾಳುಮೆಣಸಿನ ರಾಣಿ ಎಂದು ಕರೆಯಲಾಗಿದೆ. ಪೋರ್ಚುಗೀಸರು, ಕೆಳದಿ ಅರಸರು ಮತ್ತು ಬಿಜಾಪುರದ ಸುಲ್ತಾನರ ನಡುವಿನ ಯುದ್ಧಗಳನ್ನು ತನ್ನ ಜಾಣ್ಮೆಯಿಂದ ನಿರ್ವಹಿಸಿದ ಈಕೆ 1552ರಿಂದ 1606ರ ನಡುವಿನ 54 ವರ್ಷಗಳ ಕಾಲ ರಾಜ್ಯಭಾರ ನಡೆಸಿದಳು. ಗೇರುಸೊಪ್ಪೆಯಲ್ಲಿ ಅಲ್ಲಿನ ನಾಡವರು ಮತ್ತು ಖಾರ್ವಿಗಳು ಅವ್ವರಸಿ ಎಂದು ಪೂಜಿಸುವ ರಾಣಿ ಚೆನ್ನಭೈರಾದೇವಿಯ ದೇವಸ್ಥಾನವಿದೆ. ಈಕೆಗೆ ಪೋರ್ಚುಗೀಸರು ರೈನಾ ದೆ ಪಿಮೆಂಟಾ ಎಂಬ ಹೆಸರು ಕೊಟ್ಟಿದ್ದರು. ಪೋರ್ಚುಗೀಸರ ಮತಾಂತರದಿಂದ ತಪ್ಪಿಸಿಕೊಳ್ಳಲು ಚೆನ್ನಭೈರಾದೇವಿಯ ರಾಜ್ಯಕ್ಕೆ ಆಶ್ರಯ ಕೋರಿ ಬಂದ ಸಾರಸ್ವತ ಬ್ರಾಹ್ಮಣರು ಮತ್ತು ಕೊಂಕಣಿಗರಿಗೆ ರಾಣಿ ತನ್ನ ರಾಜ್ಯದಲ್ಲಿ ಆಶ್ರಯ ಕೊಟ್ಟಿದ್ದಳು.
ಇನ್ನೊಂದು ಆವೃತ್ತಿಯ ಪ್ರಕಾರ ಬಿಜಾಪುರದ ಬಹುಮನಿ ಸುಲತಾನನ ರಾಜ ಶರೀಫ್ ಉಲ್ ಮಲ್ಲಿಕ್ ಕುಮಟಾ ಪಟ್ಟಣ ಮತ್ತು ಅದರ ದಕ್ಷಿಣದಲ್ಲಿರುವ ಕುಮಟಾ ಕೋಟೆಯನ್ನು ರಕ್ಷಿಸಲು ಮೊದಲ ರಕ್ಷಣಾ ಮಾರ್ಗವಾಗಿ ಈ ಕೋಟೆಯನ್ನು ನಿರ್ಮಿಸಿದನು. ಈ ಕೋಟೆಯನ್ನು ಕ್ರಿಸ್ತಶಕ 1608ರಲ್ಲಿ ಭಾರತೀಯ ಪುರಾತತ್ವ ಸಮೀಕ್ಷೆ ಪ್ರಕಾರ 1608ರಿಂದ 1640ರ ಅವಧಿಯಲ್ಲಿ ತದ್ರಿಕೊಲ್ಲಿಯ ಆಗ್ನೇಯ ಕರಾವಳಿ ಭಾಗದಲ್ಲಿ ನಿರ್ಮಿಸಲಾಯಿತು ಅಥವಾ ನವೀಕರಿಸಲಾಯಿತು ಎಂದು ಹೇಳಲಾಗುತ್ತದೆ. ಇನ್ನೊಂದು ಆವೃತ್ತಿಯ ಪ್ರಕಾರ ಈ ಕೋಟೆಯು ವಿಜಯನಗರ ಸಾಮ್ರಾಜ್ಯದ ಆಡಳಿತಗಾರರ ಆಳ್ವಿಕೆಯಲ್ಲಿತ್ತು. ಈ ಸಾಮ್ರಾಜ್ಯದ ಪತನದ ನಂತರ ಬಿಜಾಪುರ ಸುಲ್ತಾನರು ಕೋಟೆಯನ್ನು ವಶಪಡಿಸಿಕೊಂಡರು ಮತ್ತು ಆಗಿನ ಗೋವಾದ ಗವರ್ನರ್ ಆಗಿದ್ದ ಶರೀಫ್ ಉಲ್ ಮುಲ್ಕ್ ಕೋಟೆಯನ್ನು ನಿರ್ಮಿಸಿದರು ಅಥವಾ ನವೀಕರಿಸಿದರು ಎಂದು ಹೇಳಲಾಗುತ್ತದೆ. ಮಿರ್ಜಾನ್ ಅವರ ಅರಮನೆಯ ಸ್ಥಳವಾಗಿತ್ತು. 17ನೇ ಶತಮಾನದಲ್ಲಿ ನಂತರ ಸ್ವತಂತ್ರ ಸಂಸ್ಥಾನವಾದ ಕೆಳದಿ ರಾಜವಂಶವು ಮಿರ್ಜಾನ್ನ ದಕ್ಷಿಣಕ್ಕೆ ಬೆಡ್ನೂರ್ನಲ್ಲಿ ರಾಜಧಾನಿಯನ್ನು ಹೊಂದಿರುವ ಕೆನರಾ ಪ್ರದೇಶವನ್ನು ಆಳಿತು. ಕ್ರಿಸ್ತಶಕ 1676ರಲ್ಲಿ ಕೆಳದಿ ರಾಣಿ ಚೆನ್ನಮ್ಮ ಈ ಪ್ರದೇಶವನ್ನು ಮಿರ್ಜಾನ್ವರೆಗಿನ ವಶಪಡಿಸಿಕೊಂಡಿದ್ದರು. ಈ ಮೇಲಿನ ಇತಿಹಾಸ ಮಧ್ಯಭಾಗ ಅಂದರೆ ಗೋವಾದ ಗವರ್ನರ್ ಆಗಿದ್ದ ಶರೀಫ್ ಉಲ್ ಮಲ್ಲಿಕ್ ಕ್ರಿಸ್ತಶಕ 1650ರಿಂದ 1672 ನಡುವಿನ ಆಳ್ವಿಕೆಯ ಭಾಗದಲ್ಲಿ ನಡೆದ ಘಟನೆಯೇ ಶ್ರೀ ಮಾರಿಕಾಂಬ ದೇವಸ್ಥಾನ ಮಂಡದಮನೆ ಅಂಕೋಲಾದ ಹಾಗೂ ಬೋರ್ಕರ ವಂಶದ ಇತಿಹಾಸವಿರುವುದು ಕಂಡುಬರುತ್ತದೆ.